ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಹಾನ್ ಗಣ್ಯ ವ್ಯಕ್ತಿಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಸಾಹಿತಿಗಳೇ, ಕಲಾವಿದರೇ, ಕವಿಗಳೇ ಮತ್ತು ನನ್ನ ತಾಯಂದಿರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ ತಿಳಿಸುತ್ತಾ, ಈ ಒಂದು ವೇದಿಕೆ ಅನುಭವ ಮಂಟಪ ಇದ್ದಂತೆ ಕಾಣ್ತಾ ಇದೆ. ಎಲ್ಲ ಅನುಭವಗಳನ್ನ ಇಲ್ಲಿ ಹಂಚ್ತಾ ಇದ್ದಾರೆ. ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಅದರ ಕುರಿತವಾಗಿ ನಾನು ಇಲ್ಲಿ ಒಂದು ಕವನವನ್ನು ಬರೆದಿದ್ದೇನೆ. ಅದನ್ನು ವಾಚನ ಮಾಡಲಿಕ್ಕೆ ಇಚ್ಛೆ ಪಡ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ತೇರನ್ನೆಳೆಯೋಣ ಬನ್ನಿರಿ. ತೇರನ್ನೆಳೆಯೋಣ ಬನ್ನಿರೋ, ತೇರನ್ನೆಳೆಯೋಣ ಬನ್ನಿರೋ, ಕನ್ನಡಾಂಬೆ ತಾಯಿ ಭುವನೇಶ್ವರಿಯ ತೇರನ್ನೆಳೆಯೋಣ ಬನ್ನಿರೋ, ತೇರನ್ನೆಳೆಯೋಣ ಬನ್ನಿರೋ, ಕನ್ನಡಾಂಬೆ ತಾಯಿ ಭುವನೇಶ್ವರಿಯ ತೇರನ್ನೆಳೆಯೋಣ ಬನ್ನಿರೋ. ಜ್ಞಾನ ದೀವಿಗೆಯ ಬೆಳಕನ್ನು ಪಡೆದು ಮಸ್ತಕದ ಮಧ್ಯದಲ್ಲಿ ತುಂಬಿಕೊಂಡು ಮೇಧಾ ಶಕ್ತಿಯ ಭಂಡಾರ ಹೆಚ್ಚಿಸಿಕೊಳ್ಳೋಣ. ಜ್ಞಾನ ದೀವಿಗೆಯ ಬೆಳಕನ್ನು ಪಡೆದು ಮಸ್ತಕದ ಮಧ್ಯದಲ್ಲಿ ತುಂಬಿಕೊಂಡು ಮೇಧಾ ಶಕ್ತಿಯ ಭಂಡಾರ ಹೆಚ್ಚಿಸಿಕೊಳ್ಳೋಣ. ತೇರನ್ನೆಳೆಯೋಣ ಬನ್ನಿರು, ಕನ್ನಡಾಂಬ ತಾಯಿಯ ತೇರನ್ನೆಳೆಯೋಣ ಬನ್ನಿರು. ಅನುಭವ ಮಂಟಪದೊಳಗೆ ಅನುಭವಿಗಳು ಬಂದು, ಅನುಭವ ಮಂಟಪದೊಳಗೆ ಅನುಭವಿಗಳು ಬಂದು ಅನುಭವದ ನುಡಿಮುತ್ತುಗಳನ್ನಾಡಿ ಮನದ ಕತ್ತಲವ ತೊಲಗಿಸುವ ಈ ಸಾಹಿತಿಗಳ ಮಂಟಪಕ್ಕೆ ತೇರನ್ನೆಳೆಯೋಣ ಬನ್ನಿರೋ, ನಾವೆಲ್ಲರೂ ಸೇರಿ ತೇರನ್ನೆಳೆಯೋಣ ಬನ್ನಿರು. ಈ ಸಾಹಿತ್ಯ ಸಾಂಸ್ಕೃತಿಕ ಕಲೆಗಳ ಸಂಗಮದ ಮಂದಿರದಲ್ಲಿ, ಈ ಸಾಹಿತ್ಯ ಸಾಂಸ್ಕೃತಿಕ ಕನ್ನಡದ ಮಂದಿರದಲ್ಲಿ ದಿಗ್ಗಜರು ಸೇರಿ ತಾಯಿ ಕನ್ನಡಾಂಬೆಯ ವರ್ಣಮಯವಾಗಿ ವರ್ಣಿಸುತ್ತಿರುವಂಥ, ತಾಯಿ ಕನ್ನಡಾಂಬೆಯನ್ನು ವರ್ಣಮಯವಾಗಿ ವರ್ಣಿಸುತ್ತಿರುವಂತ ತೇರನ್ನೆಳೆಯೋಣ ಬನ್ನಿರು. ನಾವೆಲ್ಲರೂ ಕನ್ನಡಾಂಬೆಯ ತಾಯಿ ಭುವನೇಶ್ವರಿಯ ತೇರನ್ನೆಳೆಯೋಣ ಬನ್ನಿರು. ಕಸ್ತೂರಿ ಸುವಾಸನೆ ಬೀರುವಂತೆ, ಕಸ್ತೂರಿ ಸುವಾಸನೆ ಬೀರುವಂತೆ ಕನ್ನಡಾಂಬೆಯ ವೈಭವವು ಗಡಿನಾಡುಗಳತ್ತ ಪಸರಿಸಲಿ. ಭಾಷೆಯನ್ನು ಉಳಿಸಿ ಬೆಳೆಸೋಣ. ನಾವೆಲ್ಲರೂ ಸೇರಿ ತೇರನ್ನೆಳೆಯೋಣ ಬನ್ನಿರು, ನಾವೆಲ್ಲರೂ ಸೇರಿ ತೇರನ್ನೆಳೆಯೋಣ ಬನ್ನಿರು. ಸವಿಗನ್ನಡದ ನುಡಿಯಲ್ಲಿ ಮಾತು ಮನಗಳು ಕನ್ನಡವಾಗಿರಲಿ. ಸವಿಗನ್ನಡದ ನುಡಿಯಲ್ಲಿ ಮಾತು ಮನಗಳು ಕನ್ನಡವಾಗಿರಲಿ. ಕವಿ ಕಾವ್ಯ ಸೌರಭ ಸೂಸುವ ಸಾಹಿತ್ಯ ಭಂಡಾರವು ಇಲ್ಲಿ ನೆಲೆಸಿದೆ, ಸಾಹಿತ್ಯ ಭಂಡಾರವು ಇಲ್ಲಿ ನೆಲೆಸಿದೆ. ಪ್ರಜ್ವಲಿಸುವ ತಾಯಿ ಶಾರದಾ ದೇವಿಯ ತೇರನ್ನೆಳೆಯೋಣ ಬನ್ನಿರು, ನಾವೆಲ್ಲರೂ ಸೇರಿ ತೇರನ್ನೆಳೆಯೋಣ ಬನ್ನಿರು. ಶ್ರೀ ಕನ್ನಡಾಂಬೆ ತಾಯಿ ಭುವನೇಶ್ವರಿಯ ತೇರನ್ನೆಳೆಯೋಣ ಬನ್ನಿರು, ತೇರನ್ನೆಳೆಯೋಣ ಬನ್ನಿರು. ಅವಕಾಶಕ್ಕಾಗಿ ಧನ್ಯವಾದಗಳು.